ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಅದು ಏನಾಗ್ತದೆ ಕುಸುಮ ಅವ್ರಿಗೆ ಏನಾಗೋಯ್ತು? ಎದೆ ಹಿಡ್ಕೊಂಡೇ ಬಿಟ್ರು. ಹಾಗಿದ್ರೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತಾ ಅಥವಾ ಫೈನಲಿ ಏನಾಯಿತು? ಭಾಗ್ಯ ಅತ್ತೆನ ಕಾಪಾಡ್ಕೋತಾಳೆ, ಅತ್ತೆಗೆ ನೋವಾಗಬಾರ್ದು ಅಂತ ಎಷ್ಟೇ ಸುಳ್ಳು ಹೇಳಿದ್ರು ಕೂಡ ಫೈನಲಿ ಸತ್ಯ ಹೊರ ಬಿದ್ದಾಯಿತು. ಸತ್ಯ ಹೊರ ಬಿದ್ದ ಮೇಲೆ ಆಗ್ತಕ್ಕಂಥದ್ದು ಏನು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ತಾಂಡವ್ ಯಾವಾಗ ತನ್ನ ಒಡವೆನ ಕದ್ಲು ಅನ್ನೋ ಸಿಟ್ಟು ಬಂತು ತಕ್ಷಣವೇ ಈ ಕಡೆ ಮನೆಯಿಂದ ಹೊರಗಡೆ ದಬ್ಬೆ ಬಿಡಬೇಕು ಅಂತ ಶ್ರೇಷ್ಠ ಮತ್ತು ತಾಂಡವ್ ಡಿಸೈಡ್ ಮಾಡ್ತಾರೆ ಸುಂದ್ರಿನ. ಈ ಕಡೆ ಸುಂದ್ರಿ ಅಂತೂ ಏನು ಒಡವೆ ಕದಿಬಾರ್ದ, ಇನ್ನೇನು ಮಾಡೋದು, ಕದಿಲೇಬೇಕಾಯ್ತು, ನೀವು ಊಟ ಕೊಡಬೇಕಿತ್ತು, ಎಲ್ಲ ನಿಮ್ಮಿಂದಾನೇ ಆಗಿತ್ತು ಅಂತ ತುಂಬಾ ಹಾರಿಕೆಯಲ್ಲಿ ಉತ್ತರ ಕೊಡ್ತಿರ್ತಾರೆ. ಇದನ್ನು ಕೇಳೋಕ್ಕಾಗದೆ ಆಲ್ರೆಡಿ ಟೆನ್ಷನಲ್ಲಿರ್ತಕ್ಕಂಥ ತಾಂಡವ್ ಈ ಕಡೆ ಸುಂದ್ರಿನ ಮನೆಯಿಂದ ಹೊರಗಡೆ ದಬ್ಬೆ ಬಿಡ್ತಾನೆ. ಹೊರಗಡೆ ದಬ್ತಿದ್ದೆ ತಡ ಸುಂದ್ರಿ ಅವರಂತೂ ಸಖತ್ತಾಗಿ ಅಲ್ಲೇ ಇರ್ತಕ್ಕಂಥ ಓನರ್ ಮನೆಯವ್ರನ್ನ ಕರೆದು ಚಿಂತೆ ಮಾಡಿ ಬಿಸಾಡ್ಬಿಡ್ತಾರೆ ಮಗನ್ನ. ಈ ಕಡೆ ಓನರ್ ಅಮ್ಮ ಬರ್ತಿದ್ದಾಗೆ ಕಾಲು ಹಿಡ್ಕೊಂಡು, ಅಯ್ಯೋ ನನ್ನ ಮಗ ನನ್ನ ಹೊರಗಡೆ ದಬ್ಬಿಟ್ಟ, ಏನು ಮಾಡಲಿ, ಎಷ್ಟು ಕೇಳ್ಕೊಂಡ್ರು ಕೂಡ ಮನೇಲಿ ಇರೋಕೆ ಬಿಡಲೇ ಇಲ್ಲ ಅಜ್ಜಿ ಅಂತ ಕೇಳ್ಕೊತಿದ್ರೆ ಈ ಕಡೆ ತಾಂಡವ್ ಬರ್ತಿದ್ದಾಗೆ, ಏನಪ್ಪ ನೀನು ಎತ್ತ ಅಮ್ಮನ ಯಾರಾದ್ರು ಆಚೆ ಹಾಕ್ತಾರ? ತಾಯಿ ತಾಯಿಗೆ ಯಾರಾದರೂ ಈ ರೀತಿ ಮಾತಾಡ್ತಾರಾ? ಏಕವಚನದಲ್ಲಿ ಮಾತಾಡ್ತಿದ್ಯಾ, ಅಮ್ಮನ್ನ ಹೊರಗಡೆ ಹಾಕ್ತಿದ್ಯಾ, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಯ್ಯೋ ಇರಲೇ ಬಿಡಿ ಅಮ್ಮ, ಇದೇ ಥರ ಅಲ್ವಾ ಮಕ್ಕಳು ಮದುವೆ ಆದ ತಕ್ಷಣ ಅಮ್ಮನ್ನ ಮರ್ತೇ ಬಿಡ್ತಾರೆ, ನೋಡಿ ಹೆಂಗೆ ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟ ಅಂತ ಹೇಳ್ತಿದ್ದಾರೆ ಸುಂದ್ರಿ. ಯಾವ ಸೀಮೆ ಅಮ್ಮ, ಇವ್ರು ನನ್ನ ಅಮ್ಮನೇ ಅಲ್ಲ, ಇವ್ರು ಬೈದರೆ ಏನು ತಪ್ಪು ಅಂತ ತಾಂಡವ್ ಕೇಳ್ತಿದ್ರೆ ಈ ಕಡೆ ಅಜ್ಜಿ ಶಾಕ್ ಆಗ್ತಾರೆ. ಏನು ಹೇಳ್ತಿದ್ಯಾ ನೀನು, ನಿನ್ನ ಅಮ್ಮ ಅಲ್ವಾ ಇವರು ಅಂತ. ಈ ಕಡೆ ಸುಂದ್ರಿ ಅವರು ಎಲ್ಲಿ ಸಿಕ್ಕಿ ಕಾಕೊಂಬಿಟ್ರೆ ನನಗೆ ಗತಿ ಇರಲ್ಲ, ಈ ಜಾಗದಲ್ಲಿ ಸೇಫ್ ಮಾಡ್ಕೋಬೇಕು ಅಂತ. ಅಯ್ಯೋ ಅಮ್ಮ ಇನ್ನೇನಮ್ಮ, ನಾವೆಲ್ಲ ಅಮ್ಮ ಆಗಿರ್ತೀವಿ, ಬಿಡಿಸೋ ತನಕ ಅಷ್ಟೇ ನಾವು ತಾಯಂದಿರು, ಯಾವಾಗ ಮುತ್ಕೊಡೋಳು ಬರ್ತಾಳೋ ತುತ್ಕೊಡೋನ್ನ ಮರ್ತು ಬಿಡ್ತಾರೆ ಇವರೆಲ್ಲ ಅಂತ ಹೇಳಿ ತೀಲಿಸ್ಬಿಡ್ತಾರೆ. ಏನು ಮದುವೆ ಆದ ತಕ್ಷಣ ಯಾರಾದರೂ ಅಮ್ಮನ್ನ ಈ ರೀತಿ ನೋಡ್ಸ್ ನೋಡ್ಕೋತಾರ, ನಡ್ಸ್ಕೋತಾರ? ಮುತ್ಕೊಡೋಳು ಬಂದ್ಲು ಅಂದ ಮಾತ್ರಕ್ಕೆ ತುತ್ಕೊಡೋಳನ್ನ ಮರಿಬಾರ್ದು, ಇಬ್ಬರನ್ನ ಕೂಡ ನೀಟಾಗಿ ನೋಡ್ಕೊಂಡು ಹೋಗಬೇಕು. ನೋಡಮ್ಮ, ಮೊದಲು ನಿನ್ನ ಗಂಡನ ಕರಿ, ನಿನ್ನ ಗಂಡ ಬರ್ತಿದ್ದಾಗೆ ಇವನು ಅದಕ್ಕೆ ಬರ್ತಾನೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಬಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು, ನಿನ್ನ ಮಗ ಚೆನ್ನಾಗಿ ನೋಡ್ಕೋತಿಲ್ಲ ಅಂತ ಹೇಳು, ಅವರೇ ಬಂದು ಬುದ್ಧಿ ಕಲಿಸ್ತಾರೆ ಅಂದಾಗ ಏನು ಮಾಡ್ತಾರೆ ಪೊಲೀಸವರು? ಇದಕ್ಕೆಲ್ಲ ಪೊಲೀಸವ್ರು ಬಂದ್ಬಿಟ್ಟು ಶಿಕ್ಷೆ ಕೊಟ್ಬಿಡ್ತಾರಾ ಅಂತ ತಾಂಡವ್ ಕೇಳೋದಕ್ಕೆ ನೋಡೋಣ ಬರ್ತಾರಲ್ವ, ಗೊತ್ತಾಗತ್ತೆ. ಅವ್ರಿಗೂ ಕೂಡ ಅಪ್ಪ ಅಮ್ಮಂಗೆ ದ್ರೋಹ ಬಗ್ದು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ದೇ ಇರೋರು ಕಂಡ್ರೆ ಅವ್ರಿಗೂ ಆಗೋದಿಲ್ಲ, ಅವರು ಕೂಡ ಒಳ್ಳೆ ಅಪ್ಪ ಅಮ್ಮಂಗೆ ಹುಟ್ಟವ್ರೆ ಆಗಿರ್ತಾರೆ. ಅದಕ್ಕೆ ನೋಡೋಣ ಏನು ಮಾಡ್ತಾರೆ ಅಂತ ಬಂದ್ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಬೇಡ ಬಿಡಿ ಅಮ್ಮ, ಏನಕ್ಕೆ ಪೊಲೀಸ್ ಸ್ಟೇಷನ್ ಎಲ್ಲ, ನನ್ನ ಅತ್ತೆ ಮನೆಗೆ ಹೋಗ್ಬಿಡ್ತೀನಿ, ರಾಜೇಶ್ವರಿ ನಗರದಲ್ಲಿರೋ ಕುಸುಮ ಅತ್ತೆ ಮನೆಗೆ, ಕುಸುಮ ಅತ್ತೆ ಮನೆಗೆ ಅಂತ ಒತ್ತಿ ಒತ್ತಿ ಹೇಳ್ತಾರೆ. ಈ ಕಡೆ ತಾಂಡವಂತೂ ನಿಂತಲ್ಲೇ ಬೆವರ್ತಿದ್ದಾನೆ, ಬ್ಲ್ಯಾಕ್ ಮೇಲ್ ಮಾಡ್ತಿರೋದು ಗೊತ್ತಾಗ್ತದೆ. ಈ ಕಡೆ ಎಲ್ಲಿ ನಿನ್ನ ಸೊಸೆ, ಏನು ಅನ್ಕೊಂಬಿಡ್ತಾರೆ ನಿನ್ನ ಮಗ ನಿನ್ನ ಸೊಸೆ? ಒಂದು ಮಾತು ಹೇಳ್ತಿದ್ದೀನಿ, ಇದೇ ರೀತಿ ಆದರೆ ನಾನೇ ಹೋಗಿ ಪೊಲೀಸವ್ರನ್ನ ಕರೆದು ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಅಮ್ಮನ್ನ ಚೆನ್ನಾಗಿ ನಡ್ಸ್ಕೋದೆಲ್ಲ ಅವನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಬುದ್ಧಿ ಕಲಿಸಿ ಅಂತ. ನೋಡ್ತಾರೆ, ಮನೆ ಕೊಡಬೇಕಾದ್ರೆ ಹೇಳಿದ್ದೀನಿ ನಾನು, ನನ್ನ ಮನೆ ಆಚಾರ ವಿಚಾರ ಪದ್ಧತಿಗೆ ತುಂಬಾ ಮುಖ್ಯ, ಅದಕ್ಕೆ ತುಂಬ ಮಹತ್ವ ಕೊಡುತ್ತೆ ಆರ್ಥೋಡಾಕ್ಸ್ ಫ್ಯಾಮಿಲಿ. ಅದನ್ನು ಹೊರತಾಗಿ ನೀವು ಅದನ್ನು ನಡ್ಕೊಂಡ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಜಾಗ ಇಲ್ಲ ಅಂತ ಇವಾಗಲೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿನ್ನ ಅಮ್ಮನ ಕರ್ಕೊಂಡು ಒಳಗಡೆ ಹೋಗಿ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಇನ್ನು ಯಾವತ್ತೂ ಕೂಡ ಈ ರೀತಿ ಮಾಡಬಾರ್ದು. ಒಂದು ಪಕ್ಷ ಈ ರೀತಿ ಮಾಡಿದ್ರೆ ನಿನಗೂ ನಿನ್ನ ಹೆಂಡತಿಗೂ ಈ ಮನೇಲಿ ಜಾಗ ಇರಲ್ಲ, ಜೊತೆಗೆ ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗತ್ತೆ ನಿನ್ನ ಮೇಲೆ ಅಂತ ಎಚ್ಚರಿಕೆ ಕೊಡ್ತಾರೆ. ನಂತರ ಅಯ್ಯೋ ಅಮ್ಮ, ನಿಮ್ಮಿಂದ ನಂಗೆ ಎಷ್ಟೆಲ್ಲ ಒಳ್ಳೇದಾಗ್ತಿದೆ ಅಂದಾಗ, ಏನಾದರೂ ನಿನ್ನ ಮಗ ಮಾಡಿದ್ರೆ ನಾನಿದ್ದೀನಿ, ನನ್ನ ಹತ್ರ ಬಂದು ಹೇಳು, ಪೊಲೀಸವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತಾರೆ. ಫೈನಲಿ ಸರಿ ಬಾಮ್ಮ ಒಳಗಡೆ ಹೋಗೋಣ ಅಂತ ಹೇಳಿ ತಾಂಡವ್ ತನ್ನ ಅಮ್ಮನ ಒಂದು ನಾಟಕ ಮಾಡ್ತಿರೋ ಸುಂದ್ರಿ ಅವನ್ನ ಕರ್ಕೊಂಡು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿದ್ದೆ ತಡ, ಏನು ಬ್ಲ್ಯಾಕ್ಮೇಲ್ ಮಾಡ್ತಿದ್ಯಾ ನೀನು ಅಂದಾಗ, ಅಯ್ಯೋ ನಾನು ನಿಜಾನೇ ಹೇಳ್ತಿದ್ದೀನಪ್ಪ, ನೀವೇನಾದರೂ ನನಗೆ ಇಲ್ಲಿರೋಕೆ ಜಾಗ ಕೊಡಲಿಲ್ಲ ಅಂದರೆ ಮೊದಲು ಶ್ರೇಷ್ಠ ಮನೆಗೆ ಹೋಗ್ತೀನಿ, ಶ್ರೇಷ್ಠ ಮನೆಗೆ ಹೋಗಿ ಅವ್ರ ಅಪ್ಪ ಅಮ್ಮಂಗೆ ಎಲ್ಲ ವಿಷಯ ತಿಳಿಸ್ತೀನಿ, ಆ ನಂತರ ನಿನ್ನ ಮನೆಗೆ ಹೋಗ್ತೀನಿ, ನಿನ್ನ ಮನೆಗೆ ಹೋಗಿ ನಿನ್ನ ಎರಡನೇ ಸ್ಟೆಪ್ ಬಗ್ಗೆ ಎಲ್ಲನೂ ಕೂಡ ಹೇಳ್ತೀನಿ, ಆಮೇಲೆ ಏನಾಗುತ್ತೆ ನಿನಗೆ ಗೊತ್ತಲ್ವಾ ಅಂತ ಹೇಳಿ ಬೆದರಿಸ್ತಾರೆ, ಹೆದರಿಸ್ತಾರೆ. ಎಲ್ಲಿ ಹೋದ್ಲು ಈ ಶ್ರೇಷ್ಠ, ಇವಳಿಗೆ ಕಳ್ಳನ್ನ ಹುಡ್ಕೋಕೆ ಸುಂದ್ರಿ ಬಿಟ್ಟರೆ ಬೇರೆ ಯಾರೂ ಸಿಗ್ಲಿಲ್ವಾ? ನನ್ನ ಹಣೆ ಬರ, ನನ್ನ ಈ ಜನ್ಮದಲ್ಲಿ ಇದನ್ನೆಲ್ಲ ನೋಡ್ಕೊಂಡು ನಾನು ಬದುಕಿರ್ಬೇಕಾ? ಬದುಕಿರೋ ಬದಲು ಸೋತು ಹೋಗೋದೇ ವಾಸಿ ಅಂತ ತಾಂಡವ್ ಅನ್ಕೋತಿದ್ದಾನೆ. ಈ ಕಡೆ ಇಷ್ಟೆಲ್ಲ ಆಗ್ತಿದ್ರೆ ಅವಾಂತರ, ಆ ಕಡೆ ದೊಡ್ಡ ಅವಾಂತರನೇ ಆಗ್ಬಿಟ್ಟಿದೆ. ಈ ಕಡೆ ಭಾಗ್ಯ ತನ್ನ ಒಡವೆಗಳ ಜೊತೆ ಪಕ್ಕದ ಮನೆ ನಾಗರತ್ನ ಒಡವೆಗಳನ್ನ ಕೂಡ ಹೋಗಿ ಅಡವಿಟ್ಬಿಟ್ಟಿದ್ದಾಳೆ. ಈ ಕಡೆ ಗುಂಡಣ್ಣನ ಕರ್ಕೊಂಡು ಮನೆಗೆ ಬರ್ತಿದ್ದಾಗ ಈ ಕಡೆ ಗುಂಡಣ್ಣ ಅಂತೂ ನನಗಿನ್ನ ಅಪ್ಪ ಬೇಡ, ಅಪ್ಪ ನಮ್ಮನ್ನ ನೋಡೋಕ್ಕೂ ಬರಲಿಲ್ಲ, ಅಪ್ಪ ನನಗೆ ಮಾತಾಡ್ಸೋಕ್ಕೂ ಬರಲಿಲ್ಲ ಅಂತ ಅಪ್ಪ ನನಗೆ ಆಗಬೇಕು, ಇನ್ಯಾವತ್ತೂ ನಾನು ಅಪ್ಪನ ಕೇಳಲ್ಲ, ಅಪ್ಪ ನಂಗೆ ಬೇಕಾಗಿಲ್ಲ ಅಂತ ಅಂದ್ಕೊಂಡು ಒಳಗಡೆ ಹೋಗ್ತಾನೆ. ಈ ಕಡೆ ಭಾಗ್ಯ ಎಷ್ಟೇ ಸುಳ್ಳು ಹೇಳಿ ಸಮಜಾಯಿಷಿ ಕೊಡೋಕೆ ಟ್ರೈ ಮಾಡಿದ್ರು ಕೂಡ ಗುಂಡಣ್ಣ ನಂಬೋದಿಲ್ಲ. ಯಾಕಂದರೆ ನನಗೆ ಗೊತ್ತು, ನಾನು ಕೇಳಿಸ್ಕೊಂಡೆ, ನೀನು ರೇಗ್ತಾ ಇದ್ದೆ, ಅಪ್ಪ ಬರಲ್ಲ ಅಂದದಕ್ಕೆ ಅಂತ ಗೊತ್ತು ಅಂದಿರ್ತಾನೆ. ಈ ಕಡೆ ಇಷ್ಟೆಲ್ಲ ನಡೆದ್ರೂ ಕೂಡ ತಾಂಡವ್ ಅಷ್ಟೆಲ್ಲ ಬ್ಲೇಮ್ ಮಾಡಿದ್ರೂ ಕೂಡ ಭಾಗ್ಯ ಮೇಲೆ ಇವತ್ತಿಗೂ ಕೂಡ ಮಕ್ಕಳ ದೃಷ್ಟಿಲಿ ಅಪ್ಪನ ಕೆಳಗಿಳಿಸೋಕೆ ಬಿಡ್ತಾನೆ ಇಲ್ಲ ಭಾಗ್ಯ. ಅದು ಅವಳ ವ್ಯಕ್ತಿತ್ವವನ್ನು ತೋರಿಸೋದಂತೂ ಖಂಡಿತ ಸಿದ್ಧ. ಈ ಕಡೆ ಮನೇಲಿ ಎಲ್ಲರೂ ಕೂಡ ಭಾಗ್ಯ ಬರೋದನ್ನೇ ಕಾಯ್ತಿದ್ದಾರೆ. ಇದೇನಿದು ಇಷ್ಟು ವರಿ ಮಾಡ್ಕೊಂಡು ಯೋಚನೆ ಮಾಡ್ತಿದಾರಲ್ಲ ಅಂತ ಅನ್ಕೊಂಡಿದ್ದೆ. ಭಾಗ್ಯ ಬಂದು ಏನಾಯ್ತು ಏನು ಅಂದದಕ್ಕೆ ಎಲ್ಲಿ ಒಡವೆಗಳು ಭಾಗ್ಯ, ಒಡವೆಗಳು ಯಾವುದು ಕಾಣಿಸ್ತಿಲ್ಲ, ಏನಾಯ್ತು ಅಂತ ಕೇಳಿದ ತಕ್ಷಣ ಒಡವೆ ವಿಷಯ ಗೊತ್ತಾಗೋಯ್ತಾ ಅಂತ ಪ್ಯಾನಿಕ್ ಆಗ್ತಿರೋ ಭಾಗ್ಯಗೆ ಮತ್ತೊಂದು ಆಘಾತ. ಪಕ್ಕದ ಮನೆ ನಾಗರತ್ನ ಕೂಡ ಒಡವೆನ ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ನಾನು ಅಷ್ಟು ಬಗೆಯಿಂದ ಹೇಳಿದ್ದೆ ಪೂಜೆ ಆದ್ಮೇಲೆ ತೊಗೊಂಡು ಹೋಗಿ ಅಂತ, ಮರ್ತ್ಬಿಟ್ಟು ಹೋಗ್ಬಿಟ್ಟು ಇವಾಗ ನಮ್ಮ ಕುತ್ತಿಗೆಗೆ ತಂದಿದ್ದಾಳೆ. ಅಲ್ಲಿ ಕಾಣಿಸ್ತಿರೋ ಒಡವೆಗಳ ಜೊತೆ ಆ ಹೆಂಗ್ಸ್ ಒಡವೆನೂ ಕೂಡ ಸೇರ್ಕೊಂಡ್ಬಿಡುತ್ತೆ. ಮೊದಲು ಆ ಒಡವೆ ಕೊಟ್ಬೇಡಮ್ಮ, ಎಲ್ಲಿ ಇಟ್ಟಿದ್ಯಾ ಅಂತ. ಆ ಮನೆ ಹೋಗಿ ನಾನೇ ಆ ಹೆಂಗಸ್ಗೆ ಒಡವೆ ಕೊಟ್ಟು ಕೈ ಮುಗ್ದು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಹೆದರ್ಕೊಂಡು ನಡುಗ್ತಿದ್ದಾಳೆ. ಈ ಕಡೆ ಅಮ್ಮ ಪೂಜಾ ಕೂಡ ಎಲ್ಲಿ ಹೋಯ್ತು ಒಡವೆ, ಮೊದಲು ಹೇಳಮ್ಮ, ನಿಮ್ಮ ಅತ್ತೆ ನಮ್ಮೇಲೆ ಅನುಮಾನ ಪಡ್ತಿದ್ದಾರೆ, ನಾವು ಕದಿದೀವಿ ಅಂತ ಅಂದ ಅಂತ ಹೇಳ್ತಿದ್ದಾರೆ. ಅಯ್ಯೋ ಸುನಂದವ್ರೆ, ಏನೋ ಆ ಕೇಳಿದ ಅನುಮಾನ ಬಂತು ಬಗೆಹರಿತಲ್ವ, ಈಗ ಬಿಟ್ಬಿಡಿ ಅಂದಾಗ ಆದರೂ ಕೂಡ ನೀವು ನನ್ನ ಕಳ್ಳನ ಆಪಾದನೆ ಹೊರಿಸೋದು ನಿಜ ತಾನೆ ಅಂತ ಮಾತಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಹೋಗಿ ಕುಸ್ತೋಗಿದ್ದಾಳೆ, ರೂಮಲ್ಲಿ ಕಣ್ಣೀರು ಹಾಕ್ತಿದ್ದಾಳೆ. ಏನಪ್ಪ ಮಾಡಿ ಒಡವೆಗಳನ್ನೆಲ್ಲ ಅಡ ಇಟ್ಬಿಟ್ಟಿದ್ದೀನಿ, ಅಡ ಇಟ್ಟಿರೋ ಒಡವೆನ ಹೇಗೆ ತಂದ್ಕೊಳ್ಳಿ? ಈಗ ಒಡವೆಗಳು ಕಾಣಿಸ್ತಿರೋ ವಿಷಯ ಅತ್ತೆ ಗೊತ್ತಾಗಿದೆ, ಅವ್ರು ಬಂದು ಕೇಳಿದ್ರೆ ಅಡವಿಟ್ಟಿದ್ದೀನಿ ಅಂತ ಹೇಳೋಕ್ಕಾಗತ್ತಾ? ಹೇಳಿದ್ರೆ ಯಾಕೆ ಅನ್ನೋ ವಿಷಯ ಬರುತ್ತೆ. ಆಗ ಅವ್ರ ಮಗ ಇಂಥ ಕೆಲಸ ಮಾಡ್ತಾನೆ ಅಂತ ಗೊತ್ತಾದರೆ ಖಂಡಿತ ಅವರಿಂದ ಸಹಿಸೋಕ್ಕಾಗತ್ತಾ? ಖಂಡಿತ ಅವರಿಂದ ಸಹಿಸೋಕ್ಕಾಗೋದಿಲ್ಲ. ಇದ್ರ ಜೊತೆ ಪಕ್ಕದ ಮನೆ ಆಂಟಿ ಒಡವೆ ಬೇರೆ ಸೇರ್ಕೊಂಡಿದೆ, ಮಕ್ಕಳು ಒಡವೆ ಜೊತೆ ಅದನ್ನು ಕೂಡ ಅಡವಿಟ್ಬಿಟ್ಟಿದ್ದೀನಿ. ಅದನ್ನು ಹೇಗಾರು ಬಿಡಿಸ್ಕೊಂಡು ಬರಬೇಕು. ಅದನ್ನು ಬಿಡಿಸ್ಕೊಂಡು ಬರಬೇಕು ಅಂದರೆ ಮತ್ತೊಂದು ಒಡವೆ ಇಟ್ಟು ಆ ಒಡವೆನ ಬಿಡಿಸ್ಕೊಂಡು ಬರ್ತೀನಿ, ಆಗ ಎಲ್ಲ ಸಲೀಸಾಗತ್ತೆ, ಆಮೇಲೆ ಕೊಟ್ಬಿಡ್ಬೋದು ಅಂತ ಅಂದ್ಕೊಂಡು ಭಾಗ್ಯ ಹೋಗಿ ಒಡವೆಗಳು ತೆಗಿತಾಳೆ. ಅವಳು ತೊಗೊಂಡೋಗಿದ್ದು ಒಂದಷ್ಟು ಒಡವೆ, ಬಟ್ ಇನ್ನೂ ಒಂದಷ್ಟು ಒಡವೆ ಇತ್ತು. ಈಗ ಯಾವ ಒಡವೆನೂ ಕಾಣಿಸ್ತಿಲ್ಲ. ಏನದು ಒಡವೆಗಳೆಲ್ಲ ಎಲ್ಲಿ ಹೋಯ್ತು, ಏನದು ಯಾವ ಒಡವೆನೂ ಕೂಡ ಕಾಣಿಸ್ತಾನೆ ಇಲ್ವಲ್ಲ ಅಂತ ಗಾಬರಿ ಆಗ್ತಿದ್ದಾಳೆ ಭಾಗ್ಯ. ಅಷ್ಟರಲ್ಲಿ ಈ ಕಡೆ ಪೂಜಾ, ಸುನಂದ ಹಾಗೆ ಕುಸುಮ ಮೂವರು ಕೂಡ ಬರ್ತಾರೆ. ಏನು ಭಾಗ್ಯ, ಎಲ್ಲಿ ಒಡವೆ ಒಡವೆ ಕೊಡು ಮೊದಲು ಅಂತ ಕೇಳ್ತಿದ್ದಾರೆ. ಏ ಕೊಡಮ್ಮ, ನಮ್ಮ ಮೇಲೆ ಕಳ್ಳನ ಆಪಾದನೆ ಹೊರಿಸ್ತಿದ್ಯಲ್ಲ ನೀನು ಅಂತ ಅಮ್ಮ ಮತ್ತೆ ತಂಗಿ ಕೇಳ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಹೆದರ್ಕೋತಿದ್ದಾಳೆ, ಅದು ಅದು ಅಂತ. ಏನದು ಅದು, ಎಲ್ಲಿದೆಯಾ ಒಡವೆ, ಎಲ್ಲಿಟ್ಟಿದ್ಯಾ ಹೇಳು ನೀನು. ಇನ್ನು ಮುಂದೆ ನಿನಗೆ ಒಂದು ಮೂಗುತಿ ಕೂಡ ಇಡೋದು ಕೊಡೋದಿಲ್ಲ, ನೀನು ಎಷ್ಟು ಬೇಜವಾಬ್ದಾರಿತನ ಅನ್ನೋದು ಗೊತ್ತಾಗೋಯ್ತು ನನಗೆ. ನಿನಗೆ ಹೋಗಿ ನಂಬ್ಕೊಂಡು ನಂಬ್ಕೊಂಡು ಮಾಡಿದ್ನಲ್ವಾ, ನನಗೆ ಬುದ್ಧಿ ಇಲ್ಲ, ನಾನು ನಿನ್ನ ಕೊನೆ ಹೊಸರು ಇರೋ ತನಕ ಅದನ್ನು ನಾನೇ ಇಟ್ಕೋತೀನಿ ಅಂತ ಹೇಳ್ತಾರೆ ಕುಸುಮ ಅವರು. ಈಗ ಒಡವೆ ಕೊಡು ಅಂದದಕ್ಕೆ ಇಲ್ಲ ಅತ್ತೆ, ಎಲ್ಲತ್ತೆ ಒಡವೆ ಕೊಡಲಿ, ಎಲ್ಲ ಒಡವೆ ಹೊರಟೋಯ್ತತ್ತೆ, ಯಾವುದೇ ಒಡವೆ ಇಲ್ಲ ಅತ್ತೆ ಅಂತ ಹತ್ಕೊಂಡು ಹೇಳ್ತಿದ್ದಾಳೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಏನು ಅಂತ, ಏನು ಮಾತಾಡ್ತಿದ್ಯಾ ಅಂತ. ಅಯ್ಯೋ ಅದು ಅತ್ತೆ, ಸ್ವಲ್ಪ ಒಡವೆ ನಾನು ಅಡವಿಟ್ಟೆ, ಆದರೆ ಇನ್ನು ಸ್ವಲ್ಪ ಒಡವೆಗಳು ಇಲ್ಲ ಇದ್ವು, ಆದರೆ ಈಗ ಅವು ಕೂಡ ಕಾಣಿಸ್ತಿಲ್ಲ ಅಂದಾಗ ಏನು ಒಡವೆ ಆಟ ಇದೆಯಾ, ಯಾಕೆ ಅಂದದಕ್ಕೆ ದುಡ್ಡಿನ ಅವಶ್ಯಕತೆ ಇತ್ತು ಅತ್ತೆ ಅಂತ ಹೇಳ್ತಾಳೆ ಭಾಗ್ಯ. ದುಡ್ಡಿನ ಅವಶ್ಯಕತೆ ಯಾಕೆ ನಿನ್ಗೆ ಬೇಕಾಗಿತ್ತು, ನಾನೇ ಕೊಟ್ಟಿದ್ನಲ್ವಾ ಅಂದಾಗ ಅದು ಅತ್ತೆ ಮನೆದು ದುಡ್ಡು ಕಟ್ಟಬೇಕಿತ್ತು, ಅದಕ್ಕೆ ನಲ್ವತ್ತೈದು ಸಾವಿರ ಬೇಕಿತ್ತು ಅಂದಾಗ ಮನೆ ದುಡ್ಡ ಅದನ್ನು ನೀನು ಯಾಕೆ ಕಟ್ತೀಯಾ, ಅದನ್ನು ಕಟ್ಟೋದು ನಾವಲ್ಲ ಅಲ್ವಾ, ಅವ್ನು ಕಟ್ತಾನಲ್ವಾ ಅಂತ ಕೇಳೋದಕ್ಕೆ ಇಲ್ಲ ಅತ್ತೆ, ಅವ್ರು ಹೇಳಿಬಿಟ್ರು ನೀವೇ ಕಟ್ಟಬೇಕು, ನಾನು ಇನ್ನು ಯಾವುದೇ ಕಾರಣಕ್ಕೂ ಕಟ್ಟಲ್ಲ ಅಂತ ಅಂತ ಹೇಳಿದ ತಕ್ಷಣ ಕುಸುಮ ಅವರು ಶಾಕ್ ಆಗ್ತಾರೆ. ಈ ಕಡೆ ಸುನಂದ ಪೂಜಾ ಇಬ್ಬರು ಕೂಡ ತರಾಟೆಗೆ ತಗೋತಾರೆ. ಏನು ಮಗನ ಹಾಗೆ ಬೆಳೆಸೆ ಹೀಗೆ ಬೆಳೆಸ್ದೆ ಅಂತಿದ್ರಿ, ನೋಡಿದ್ರ ನಿಮ್ಮ ಮಗ ಇವತ್ತು ನಡು ನೀರಲ್ಲಿ ಕೈ ಬಿಟ್ಟು ಹೋಗಿದ್ದಾನೆ, ಇನ್ನೊಬ್ರಿಗೆ ಮಾತಾಡೋಕ್ಕಾಗತ್ತೆ, ಮೊದಲು ನೀವು ನೆಟ್ಟಿಗೆ ಮಗನ ಬೆಳೆಸ್ಬೇಕಲ್ವ, ಬಲು ಜೋರಾಗಿ ವಾಯ್ಸ್ ಇದೆ ಅಂತ ವಾಯ್ಸ್ ಮಾಡೋದಲ್ಲ ಅಂತ ಹೇಳ್ತಿದ್ರೆ. ಈ ಕಡೆ ಯಾವಾಗಲೂ ಹೇಳ್ತಿದ್ರಲ್ಲ ಆತ, ನಿಮ್ಮ ಮಗಳು ಸರಿ ಇಲ್ಲ, ನೆಟ್ಟಿಗೆ ಬೆಳೆಸಿಲ್ಲ ಅಂತ, ನಾನು ಯಾವತ್ತೂ ನಮ್ಮ ಅಮ್ಮನ ತಲೆ ಮೇಲೆ ಚಪ್ಪಟಿ ಕಲ್ಲು ಹಾಕೋದಿಲ್ಲ ಅತ್ತೆ, ಆದರೆ ನಿಮ್ಮ ಮಗ ನೋಡಿ ಏನು ಮಾಡಿದಾನೆ ಅಂತ ಹೇಳ್ತಿದ್ದಾರೆ. ಇಬ್ಬರು ಹೊರಕ್ಕೊಂದೊಂದು ಅಂತ ಮಾತಾಡ್ತಿದ್ದಾರೆ. ಈ ಕಡೆ ಇದೆಲ್ಲ ಬೇಕಾ ಈಗ, ಸುಮ್ಮನಿರಿ ದಯವಿಟ್ಟು ಅಂತ ಭಾಗ್ಯ ಕೈ ಮುಗ್ದು ಕೇಳ್ಕೊತಿದ್ರೆ, ಇದೇ ಅವಕಾಶ ಸಿಕ್ಕಿದೆ, ನಿಮ್ಮ ಅತ್ತೆ ಎಷ್ಟೆಲ್ಲ ನಮ್ಮನ್ನ ಆಡ್ಕೊಂಡಿಲ್ಲ, ಮಾತಾಡಿಲ್ಲ, ಅದಕ್ಕೆ ಮಾತಾಡ್ತಿದ್ದೀವಿ ಅಂತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಮಗ ಮಾಡಿರೋ ಕೆಲಸನ ನೋಡಿದ್ದೆ ಕೇಳಿದ್ದೆ ಎದೆ ಇಟ್ಕೊಂಡ್ಬಿಡ್ತಾರೆ, ಕುಸ್ತು ಹೋಗ್ತಾರೆ. ಇದು ಭಾಗ್ಯ ಕಂಡ ಕನಸಾಗಿದೆ. ಅತ್ತೆಗೇನಾದರೂ ತನ್ನ ಗಂಡ ಮಾಡಿರೋ ವಿಷಯ ಗೊತ್ತಾಗದೆ ಖಂಡಿತ ಅತ್ತೆ ಎದೆ ಹಿಡ್ಕೊಂಡು ಸತ್ತು ಹೋಗ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಈ ವಿಷಯ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಅನ್ಕೋತಾಳೆ. ಹಾಗಾಗೇನೆ ಅವಳು ಅದನ್ನು ಕನ್ಸ್ಕೊಂಡಿರೋದು. ನಂತರ ಈ ಕಡೆ ಅಲ್ಲೇ ಒಡವೆಗಳಿರುತ್ತೆ ಕೆಲವೊಂದು, ಆ ಒಡವೆಗಳನ್ನ ತಗೊಂಡು ಮತ್ತೆ ಅಡವಿಟ್ಟು ಆ ಸರನ ಬಿಡಿಸ್ಕೊಂಡು ಬರಬೇಕು ಅಂತ ಹೊರಗಡೆ ಹೋಗ್ತಿದ್ದಾಳೆ. ಈ ಕಡೆ ಹೊರಗಡೆ ಹೋಗ್ಬೇಕಿದ್ರೆ ಅಲ್ಲೇ ಇರ್ತಕ್ಕಂಥ ಕುಸುಮ ಹಾಗೆ ಸುನಂದ, ಪೂಜೆ ಎಲ್ಲರೂ ಇರ್ತಾರೆ. ಕುಸುಮ ಅವರು ಎಲ್ಲಿಗೆ ಹೋಗ್ತಿದ್ಯಾ ನೀನು, ಮೊದಲು ಹೇಳು ಒಡವೆಗಳು ಎಲ್ಲಿ ಏನಾಯಿತು ಅಂತ ಕೇಳ್ತಿದ್ದಾರೆ. ಅದು ಅತ್ತೆ ಅಂತ ಕಣ್ಣೀರು ಹಾಕ್ತಿರೋ ಭಾಗ್ಯ ಸತ್ಯ ಹೇಳೋದಿಲ್ಲ ಅಂತ ಅನ್ಕೊಂಡಿದ್ದೆ, ಮೊದಲು ಹೇಳು, ಇಲ್ಲ ಅಂದ್ರೆ ನಾನು ಬಿಡೋದಿಲ್ಲ ಅಂತ ಹೇಳಿ ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು, ಒಡವೆ ಏನಾಯಿತು ಅಂದಾಗ ಮನೆ ಉಳಿಸ್ಕೋಬೇಕಿತ್ತತ್ತೆ, ಅದಕ್ಕೋಸ್ಕರ ಒಡವೆನ ಅಡೆ ಇಟ್ಟು ದುಡ್ಡನ್ನ ಕಟ್ಬಿಟ್ಟೆ ಅತ್ತೆ ಅಂತ ಹೇಳ್ತಿದ್ದಾರೆ. ಮಾತನ್ನು ಕೇಳಿ ಕುಸ್ತು ಹೋಗ್ತಾರೆ. ಏನು ಹೇಳ್ತಿದ್ಯಾ ನೀನು ಅಂದಾಗ, ಹೌದು ಅತ್ತೆ, ಮನೆ ಲೋನ್ ಕಟ್ಟಬೇಕಿತ್ತು, ಅವ್ರು ಕಟ್ಟಲ್ಲ ಅಂತ ಅಂತ ಹೇಳಿದ್ರು ಅಂತ ಅಮ್ಮ ಶಾಕ್ ಆಗ್ತಾರೆ. ಹಾಗಿದ್ರೆ ಕುಸುಮ ಅವರು ತನ್ನ ಮಗನಿಗೆ ಚಾಟಿ ಹಿಟ್ಟನ್ನ ಬೀಸಿ ಕೌಂಟರ್ ಕೊಡೋದಕ್ಕೋಸ್ಕರ ಮಗನ ಎದುರಾಗ್ತಾರ. ಮಗ ಎದುರು ಬದ್ರಾಗ್ತಾರ ಅಮ್ಮ ಮಗ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈ ಕಡೆ ಪೂಜಾ ಶ್ರೇಷ್ಠ ಕಾರು ಹೋಗ್ತಿದ್ದಾಗೆ ಅವಳ ಫೋನ್ ಟ್ರ್ಯಾಕ್ ಆಗ್ತಿರೋದನ್ನ ನೋಡಿ ಅವಳಿಗೆ ಗೊತ್ತಾಗ್ಬಿಡುತ್ತೆ ಶ್ರೇಷ್ಠ ನನ್ನ ಫೋನ್ ಇರಬಹುದು ಅಂತ. ಹಾಗಿದ್ರೆ ಮುಂದೆ ಏನಾಗುತ್ತೆ ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.